ನಮಸ್ತೆ. ಆಷಾಢ ಶುಕ್ರವಾರದ ಮೊದಲನೇ ಪೂಜೆ. ಮೊದಲು ಹೊಸ್ಲು ಪೂಜೆನ ಮಾಡ್ಕೊಳ್ಳೋಣ ಅಂತ ಹೊಸ್ಲೆಲ್ಲ ತೊಳ್ಕೊಂಡು ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟು ಫಸ್ಟು ಹೊಸ್ಲು ಪೂಜೆನ ಮಾಡಿಕೊಂಡೆ. ಅದಾದಮೇಲೆ ತುಳಸಿ ಪೂಜೆನೂ ಕೂಡ ಮಾಡ್ಕೊಂಡಾಯಿತು. ಮಾಡ್ಕೊಂಡಾದಮೇಲೆ ಒಳಗಡೆ ಬಂದು ಸ್ವಲ್ಪ ನನಗೆ ಕೆಂಪು ಕಲರು ಬತ್ತಿಗಳು ಇರಲಿಲ್ಲ, ಅಂಗಡೀಲಿ ಹೋಗಿ ತರೋಕ್ಕೆ ಟೈಮು ಕೂಡ ಇರಲಿಲ್ಲ. ಸರಿ, ನಾನೇ ಮನೇಲಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಕೆಂಪು ಕಲರು ಬತ್ತಿನ ರೆಡಿ ಮಾಡಿಕೊಂಡು ದೇವ್ರಿಗೆಲ್ಲ ಬತ್ತಿನ ಹಾಕಿ ದೀಪನ ಹಚ್ಕೊಂಡೆ. ಅದಾದಮೇಲೆ ಹೂವು ಎಲ್ಲ ಮುಡಿಸ್ದೆ. ನಾನು ವರಾಯಿ ಅಮ್ಮ ಪೂಜೆನ ಗುರುವಾರ ಮಾಡಿದ್ದೆ, ಪಂಚಮಿ ಇತ್ತು ಅಂತ. ಶುಕ್ರವಾರ ಆಷಾಢ ಶುಕ್ರವಾರ ಇರೋದ್ರಿಂದ ಯಾಕೋ ಶುಕ್ರವಾರ ಟೈಮ್ ತೆಗಿಯೋದು ಬೇಡ ಅಂತ ಅನ್ನಿಸ್ತು. ಸರಿ ಅಂತೇಳಿ ಅಮ್ಮ ನೈವೇದ್ಯಕ್ಕೆ ಅಂತೇಳಿ ಮೊಸರನ್ನ ಪಾನಕನ ಮಾಡಿ ಇಟ್ಟೆ. ಮಾಡಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಯಿತು. ಪೂಜೆನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಮನಸ್ಸಲ್ಲಿ ಬೇಡಿಕೆನ ಹನ್ನೊಂದು ರೂಪಾಯಿ ಇಟ್ಟು ಅಮ್ಮನ ಹತ್ರ ಕೋರಿಕೆನ ಇಟ್ಟೆ. ಗುರುವಾರ ನಾನು ಎಲೆ ಅಡಿಕೆ ಮೇಲೆ ಹನ್ನೊಂದು ರೂಪಾಯಿ ಇಟ್ಟು ಕೋರಿಕೆನ ಕೇಳಿಕೊಂಡೆ. ಅಮ್ಮ ಅವತ್ತಿನ ದಿನವೇ ನನ್ನ ಕೋರಿಕೆನ ನೆರವೇರಿಸ್ಕೊಟ್ರು. ರಾಯರು ಕೂಡ ನನಗೆ ಆ ನೆರವೇರಿಸ್ಕೊಟ್ರು. ಕೆಲವರು ಕಮೆಂಟ್ ಮಾಡ್ತಾರೆ, ಏನು ರಾಯರು ಪೂಜೆ ಮಾಡ್ತೀರಾ, ಕೊರಗಜ್ಜ ಮಾಡ್ತೀರಾ, ಯಾವುದೋ ಇನ್ನೊಂದು ದೇವರು ಅಂತ ಮಾಡ್ತೀರಾ ಅಂತ. ಯಾರಿಗೂ ಕೆಟ್ಟದ್ದಾಗಲಿ ಅಂತ ಮಾಡಲ್ಲ, ನಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ನನ್ನ ಮನೇಲಿ ನಾನು ಪೂಜೆ ಮಾಡ್ತೀನಿ. ಮನುಷ್ಯನ ನಂಬಿ ಮೋಸ ಹೋಗೋ ಬದಲು ದೇವರನ್ನ ನಂಬಿ ಪೂಜೆ ಮಾಡೋಣ. ದೇವ್ರ ಮುಂದೆ ಹಚ್ಚಿರೋ ದೀಪ ಒಬ್ಬರು ನಮಗೆ ಮಾಡಿರೋ ಮೋಸಕ್ಕೆ ಹಾಕಿರೋ ಕಣ್ಣೀರು ಯಾವತ್ತೂ ವ್ಯರ್ಥ ಆಗಲ್ಲ. ಒಂದಲ್ಲ ಒಂದು ದಿನ ಒಳ್ಳೆಯದಾಗೇ ಆಗುತ್ತೆ. ಇತ್ತೀಚೆಗೆ ನಾನು ಸ್ವಲ್ಪ ಜನರಿಂದ ದೂರನೇ ಇದ್ದೀನಿ. ನಾವು ಭಕ್ತಿಯಿಂದ ಇಟ್ಟು ಹೂಗೆ ದೇವರೇ ನಮಗೆ ಪ್ರಸಾದ ಕೊಡಬೇಕಾದ್ರೆ ಯಾರೋ ಏನೋ ಮಾತಾಡ್ತಾರೆ ಅಂತ ಎಲ್ಲದಕ್ಕೂ ನಾವು ತಲೆ ಕೆಡಿಸ್ಕೋಬಾರ್ದು. ಆಷಾಢ ಶುಕ್ರವಾರ ಪೂಜೆ ತುಂಬಾ ಚೆನ್ನಾಗಾಯಿತು. ನಮಗೆ ಯಾರ ಬಲ ಇಲ್ಲ ಅಂದ್ರೂ ರಾಯರ ಬಲ ನಮ್ಗೆ ಯಾವಾಗಲೂ ಇದ್ದೇ ಇರುತ್ತೆ, ರಾಯರ ಆಶೀರ್ವಾದ ಇದ್ದೇ ಇರುತ್ತೆ. ದೇವ್ರನ್ನ ನಂಬಿ ಕೆಟ್ಟವರಿಲ್ಲ, ಮನುಷ್ಯರನ್ನ ನಂಬಿ ಕೆಟ್ಟವರು ತುಂಬ ಜನ ಇದ್ದಾರೆ. ನಾನು ಅದಕ್ಕೆ ಅತಿಯಾಗಿ ನಾನು ರ ದೇವರಿಗೆ ತುಂಬಾ ಹತ್ರ ಆಗ್ಬಿಟ್ಟಿದ್ದೀನಿ. ನಾನು ಯಾವಾಗಲೂ ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಪೂಜೆ ಆಯಿತು ಅಷ್ಟೇ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ನನ್ನ ಕೈಲಾಗಿದ್ದನ್ನ ಮಾಡ್ತೀನಿ, ಕೆಟ್ಟದಂತೂ ಯಾರಿಗೂ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ನಾನು ಕೆಟ್ಟೋಳ ಒಳ್ಳೆಯವಳ, ನಾನು ಏನು ಮಾಡ್ತಿದ್ದೀನಿ ಪ್ರತಿಯೊಂದು ನಾನು ನಂಬಿರೋ ಭಗವಂತನಿಗೆ ಗೊತ್ತಿರುತ್ತೆ ಅಷ್ಟೇ. ನಾನು ಯಾವಾಗ್ಲೂ ನಿಮಗೆ ಒಂದು ಮಾತು ಹೇಳ್ತೀನಿ, ಮನುಷ್ಯರನ್ನ ನಂಬಕ್ಕೆ ಹೋಗ್ಬೇಡಿ. ಕೆಲವರು ಜೇನುತುಪ್ಪ ಅಂತೇಳಿ ವಿಷನ ತಿನ್ನಿಸ್ಬಿಟ್ಟು ಹೋಗ್ಬಿಡ್ತಾರೆ. ಆದಷ್ಟು ದೇವ್ರ ಕಡೆ ಗಮನ ಕೊಡಿ. ನಮಸ್ತೆ.